ಇರತಕ್ಕಂಥ ಎಲ್ಲ ಶರಣರಿಗೆ ಶರಣು ಶರಣಾರ್ಥಿಗಳು ಪಾದಕಮಲಗಳಿಗೆ ವಂದಿಸಿ, ತಾವೇ ನಮ್ಮ ಪಾಲಿಗೆ ದೇವರು, ತಮ್ಮೆಲ್ಲರಿಗೂ ನಾನು ನಮಸ್ಕಾರವನ್ನ ಹೇಳ್ತಾ, ನಾನು ಒಂದೇ ತಾಸಿನಲ್ಲಿ ವೀಕ್ಷಣೆ ಮಾಡಿ ಮೊನ್ನೆಯ ದಿನ ಹೋಗ್ಬೇಕಂತೇಳಿ ಬಂದಿದ್ದವನು. ಆದ್ರೆ ಇಲ್ಲಿ ಗುರುಗಳು ನಿರಂತರವಾಗಿ ಈ ಕೋಟಿ ಜಪ ಯಜ್ಞವನ್ನ ಮಾಡುವುದರ ಮುಖಾಂತರ ಲೋಕಕ್ಕೆ ಉತ್ತಮ ಸಂದೇಶವನ್ನ ತಿಳಿಸ್ತಾ, ಯಾವ ರೀತಿಯಾಗಿ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮ ತನ್ನ ಕರ್ತವ್ಯವನ್ನ ಲೋಕ ಕಲ್ಯಾಣಕ್ಕಾಗಿ ಹೇಗೆ ಬೋಧನೆ ಮಾಡ್ತಾ ಮಹಾಭಾರತವನ್ನ ಮುನ್ನಡೆಗೆ ತೆಗೆದುಕೊಂಡು ಬಂದ, ಇವತ್ತು ಪ್ರಪಂಚಕ್ಕೆ ಆದರ್ಶಮಯವಾದಂತ ಮಹಾಭಾರತ ನಮ್ಮ ಕಣ್ಣು ಮುಂದೆ ಇದೆ. ಹಾಗೇನೆ ನಮ್ಮ ಹುಣಸಾಳ ಗುರುಗಳು ಮೂವತ್ತೈದು ವರ್ಷಗಳ ಕಾಲ ಶಿಕ್ಷಕ ವೃತ್ತಿಯಲ್ಲಿದ್ದುಕೊಂಡು ಅಜ್ಞಾನದಿಂದ ಸುಜ್ಞಾನದ ಕಡೆಗೆ ತೆಗೆದುಕೊಂಡು ಹೋಗುವಂತ ಜವಾಬ್ದಾರಿತ ಕೆಲಸದೊಂದಿಗೆ ಸಮಾಜದ ಅಂಕು ಡೊಂಕಗಳನ್ನ ತಿದ್ದುತ್ತಾ ತೀಡುತ್ತಾ ಭವಿಷ್ಯಕ್ಕೆ ಉತ್ತಮ ಮಾರ್ಗದರ್ಶನವನ್ನ ಮಾಡುತ್ತಾ ಇವತ್ತು ಈ ನಿಸರ್ಗದ ಮಡಿಲಲ್ಲಿ ಒಂದು ಉತ್ತಮವಾದಂತ ಧಾರ್ಮಿಕ ಕೇಂದ್ರವನ್ನ ಸ್ಥಾಪನೆ ಮಾಡಿದ್ದಾರೆ. ಮುಂದಿನ ದಿನಮಾನಗಳಲ್ಲಿ ಅವರು ಇತಿಹಾಸವಾಗಿ ಈ ಭೂಮಿಯ ಮೇಲೆ ಉಳಿಯಲಿದ್ದಾರೆ. ಬಡತನಕ್ಕೆ ಉಂಬುವ ಚಿಂತೆ, ಉಣ್ಣಲಾಗದೆ ಇಡುವ ಚಿಂತೆ, ಇಡಲಾಗದೆ ಹೆಂಡರ ಚಿಂತೆ, ಹೆಂಡರಾದರೆ ಮಕ್ಕಳ ಚಿಂತೆ, ಮಕ್ಕಳಾದರೆ ಸಂಸಾರದ ಚಿಂತೆ, ಸಂಸಾರವಾದರೆ ಕೇಡಿನ ಚಿಂತೆ, ಕೇಡಾದರೆ ಮರಣದ ಚಿಂತೆ. ಇಂಥ ಹಲವಾರು ಚಿಂತೆಯಲ್ಲಿದ್ದವರನ್ನು ನಾನು ಕಾಣೆ. ಆದರೆ ಆ ಶಿವನೆಂಬ ಈ ಸಮಾಜ ಧರ್ಮ ಸುಧಾರಣೆಯ ಶಿವನೆಂಬ ಚಿಂತೆಯಲ್ಲಿದ್ದವರನ್ನು ಕಾಣಲಾರನೆಂದಾತ ಅಂಬಿಗರ ಚೌಡಯ್ಯ. ನಿಜಶರಣ ಅಂಬಿಗರ ಚೌಡಯ್ಯ ಬಹಳ ಮಾರ್ಮಿಕವಾಗಿ ತನ್ನ ವಚನದಲ್ಲಿ ಹೇಳ್ತಾನೆ. ನಾವು ಈ ದೇಹವನ್ನ ಅಂದ ಮಾಡಿಕೊಂಡು, ಈ ದೇಹವನ್ನ ಚಂದ ಮಾಡಿಕೊಂಡು ತಿರುಗಾಡುವ ಭಂಗಗೇಡಿಗಳು ನೀವು ಕೇಳಿರಣ್ಣ. ಈ ದೇಹಕ್ಕೆ ಅಂದ ಯಾವುದು ಎಂದರೆ, ಈ ದೇಹಕ್ಕೆ ಚಂದ ಯಾವುದು ಎಂದರೆ, ಗುರುವಿಗೆ ತನುವ ಕೊಟ್ಟಿರುವುದ ಚಂದ, ಲಿಂಗಕ್ಕೆ ಮನವ ಕೊಟ್ಟಿರುವುದ ಚಂದ, ಜಂಗಮಕ್ಕೆ ದನವ ಕೊಟ್ಟಿರುವುದ ಚಂದ.
ಅಷ್ಟಾವರಣದಲ್ಲಿ ನಿಬ್ಬೆರಗಿನಿಂದ ಕೂಡಿ ಭಕ್ತಿ ಎಂಬ ಸಮುದ್ರದ ಈ ಸಮುದ್ರದಲ್ಲಿ ಈಜಾಡಿ ಶಿವನ ಪಾದ ಸೇರುವುದೇ ಚಂದ. ಇಂಥ ಅಂದ ಚಂದಗಳನ್ನ ಬಿಟ್ಟು ಹೆಂಡರ ಮಕ್ಕಳೇ ಶಾಶ್ವತವೆಂದು, ಸಂಸಾರವೇ ಅಧಿಕವೆಂದು ನಾವು ಗಳಿಸಿದ್ದನ್ನ ನಾವೇ ತಿಂದು ನಮ್ಮಲ್ಲೇ ಮಡಗಿಕೊಂಡು ಸಮಾಜಕ್ಕಾಗಿ ಧರ್ಮಕ್ಕಾಗಿ ಒಂದಿಷ್ಟು ತ್ಯಾಗವನ್ನ ಮಾಡದೆ ಆ ಶಿವನ ಆ ಯಮನ ಕೈಯಲ್ಲಿ ಸಿಕ್ಕು ನರಕಕ್ಕೆ ಹೋಗುವ ಕುನ್ನಿ ನಾಯಿಗಳ ಮುಖವು ನೋಡಲಾಗದೆಂದಾತ ಅಂಬಿಗರ ಚೌಡಯ್ಯ. ಬಹಳ ಈ ಎರಡು ವಚನಗಳಿದಾವಲ್ಲ, ಇವು ಎರಡು ವಚನಗಳು ಜೀವನದಲ್ಲಿ ಸನ್ಮಾರ್ಗವನ್ನು ಹೇಗೆ ಕಂಡುಕೊಳ್ಬೇಕು, ಸಮಾಜದಲ್ಲಿ ಹೇಗೆ ನಾವು ಬದುಕಬೇಕು, ಸಮಾಜ ಅಂದ್ರೇನು, ಧರ್ಮ ಅಂದ್ರೇನು, ಇವೆಲ್ಲದ ತಾತ್ಪರ್ಯಗಳನ್ನ ಆ ಶರಣ ಹೇಳ್ತಾನೆ ಎರಡು ವಚನಗಳಲ್ಲಿ. ಹಾಗೇನೆ ಇವತ್ತು ಸಂಸಾರ, ಹೆಂಡ್ರ ಮಕ್ಕಳೇ ಶಾಶ್ವತ ಅಲ್ಲ, ಇದನ್ನ ಸಮಾಜಕ್ಕಾಗಿ ನಾನು ಏನ್ ಮಾಡ್ಬೇಕಾಗಿದೆ, ನನ್ನ ಕರ್ತವ್ಯ ಏನಾಗಿದೆ ಅಂತಕ್ಕಂಥದ್ದನ್ನ ನಾವು ಮಾದರಿಯಾಗಿ ಹುಣಸಾಳ ಗುರುಗಳಲ್ಲಿ ನಾವು ಕಾಣಬೇಕಾಗ್ತದೆ ಬಂಧುಗಳೇ. ಬಡತನದಲ್ಲಿ ಬಂದು ಬಡತನದಲ್ಲಿ ಓದಿ ಶಿಕ್ಷಕ ವೃತ್ತಿಯನ್ನು ಆರಂಭಿಸಿ ಸಾವಿರಾರು ವಿದ್ಯಾರ್ಥಿಗಳ ಬಾಳಿಗೆ ಬೆಳಕಾಗಿ, ಇವತ್ತು ಸಮಾಜದ ಬೆಳಕಾಗಿ, ಧರ್ಮದ ಬೆಳಕಾಗಿ, ಸಮಾಜ ಮತ್ತು ಧರ್ಮ ಇವೆರಡೂ ನಮ್ಮ ಜೀವನದ ಕಣ್ಣು ಇದ್ದ ಹಾಗೆ. ಇವೆರಡೂ ಕಣ್ಣುಗಳನ್ನ ಎಷ್ಟು ಜೋಪಾನವಾಗಿಟ್ಟುಕೊಳ್ತೀವೋ ಅಷ್ಟೇ ಜಗತ್ತು ನಮಗೆ ಸುಂದರವಾಗಿ ಕಾಣ್ತದೆ. ಹಾಗೇನೆ ಈ ಸುಂದರವಾಗಿ ಕಾಣಲಿಕ್ಕೆ ಬೇಕಾದಂತ ಸಮಾಜ ಮತ್ತು ಧರ್ಮವನ್ನ ತಿದ್ದುವ ಕೆಲಸವನ್ನ ಗುರುಗಳು ಮುಂದಿಟ್ಟುಕೊಂಡು ಇವತ್ತು ತಮ್ಮ ನಿವೃತ್ತಿ ಜೀವನದ ಒಂದು ಸವಿ ನೆನಪಿನಲ್ಲಿ ಬಹಳ ಜನ ನಾವು ಸನ್ಮಾನ ಮಾಡಿಕೊಳ್ಳೋದನ್ನು ನೋಡ್ತೀವಿ. ಎಲ್ಲ ಸಾಧು ಸಂತರನ್ನ ವೇದಿಕೆ ಮೇಲೆ ಕರೆಸಿ ಅವರ ಇಲ್ಲೆಲ್ಲರನ್ನ ನಿಮ್ಮ ಸಮ್ಮುಖದಲ್ಲಿ ಕುಳ್ಳರಿಸಿ ಅವರನ್ನ ಗೌರವಿಸಿ ಧಾರ್ಮಿಕ ವಿಚಾರಗಳನ್ನ ತಮ್ಮೆಲ್ಲರಿಗೆ ಉಣಬಡಿಸಿ ನಮ್ಮಂತವರೆಲ್ಲರನ್ನ ಕರೆಸಿ ನಾಲ್ಕು ಹಿತನುಡಿಗಳನ್ನ ಹೇಳಿಸಿ ಸಮಾಜಕ್ಕೆ ಉತ್ತಮ ಸಂದೇಶವನ್ನ ಕೊಡುವಂತ ಮಹತ್ ಕಾರ್ಯವನ್ನ ಗುರುಗಳು ಇವತ್ತು ಮಾಡ್ತಾ ಇರುವುದು ಬಹಳ ತುಂಬಾ ನನಗೆ ಆನಂದವನ್ನ ತಂದಿದೆ. ಆ ಕಾರಣದಿಂದಾಗಿ ನಾವು ವೇದಿಕೆ ಮೇಲೆಗೆ ಭಾಷಣ ಮಾಡುವುದಕ್ಕಿಂತ ಕೃತಿ ಒಳಗೆ ನಾವು ಜಾಸ್ತಿಯನ್ನ ಇವತ್ತಿನ ಆಧುನಿಕ ಜಗತ್ತಿನಲ್ಲಿ ವಿಜ್ಞಾನದ ವೇಗದಲ್ಲಿ, ತಂತ್ರಜ್ಞಾನದ ಪ್ರಗತಿಯಲ್ಲಿ ಬಹಳ ಸಾಧಿಸಿದೀವಿ. ನಾವು ಅಂಗೈಯಲ್ಲಿ ಅರಮನೆ ನೋಡುವಷ್ಟು, ಅಂಗೈಯೊಳಗೆ ಜಗತ್ತನ್ನೇ ನೋಡುವಷ್ಟು ಇವತ್ತು ಮೊಬೈಲ್ ಅನ್ನ ಕಂಡು ಹಿಡಿದಿದ್ದೀವಿ. ಇಂಥ ಜಗತ್ತಿನಲ್ಲಿ, ಇಂಥ ಆಧ್ಯಾತ್ಮಿಕದಲ್ಲಿ ತಾವೆಲ್ಲ ಕುಳಿತು ಇಲ್ಲಿ ನಡೀತಿರ್ತಕ್ಕಂಥ ಒಂದು ಧಾರ್ಮಿಕ ಉತ್ಸವವನ್ನ ಅನುಭವಿಸಿ, ಆನಂದಿಸಿ, ಬದುಕನ್ನ ಉತ್ತಮಗೊಳಿಸುವಂತ, ಬದುಕನ್ನ ಸಮೃದ್ಧಿಗೊಳಿಸುವಂತ ದಿಶೆಯಲ್ಲಿ ತಾವು ಹೆಜ್ಜೆ ಇಡಲಿಕ್ಕೆ ಇಲ್ಲಿ ಬಂದಿದ್ದೀರಿ. ಆ ಕಾರಣದಿಂದಾಗಿ ನಮ್ಮ ಗುರುಗಳ ಒಂದು ಇಂಥ ಇತಿಹಾಸದ ಮೈಲುಗಲ್ಲುಗಳನ್ನ ನಾವು ಹಾಗೆ ಭಾಷಣ ಮಾಡಿ, ಹಾಗೆ ಊಟ ಮಾಡಿ, ಹಾಗೆ ನಿದ್ದೆ ಮಾಡಿ ಹೋದ್ರೆ ಸಾಲದು. ಈ ಚರಿತ್ರೆಯನ್ನ ಇತಿಹಾಸದಲ್ಲಿ ಉಳಿಯುವಂತೆ ಮಾಡಬೇಕಾದ್ರೆ ನಿಮ್ಮ ಸವಿ ನೆನಪುಗಳು, ಗುರುಗಳೊಂದಿಗೆ ಕಳೆದಂತ ನೆನಪುಗಳು. ಇವತ್ತು ಗುರುಗಳು ಅನೇಕ ಜನರಿಗೆ ಆಶಾಕಿರಣವನ್ನು ಉಂಟು ಮಾಡಿದ್ದಾರೆ. ಬದುಕೇ ಸಾಕು, ನನಗೆ ಬದುಕೇ ಬೇಡ, ಸಂಸಾರವೇ ಬೇಡ ಅಂತ ಹೇಳಿ ಅವರಲ್ಲಿ ಬಂದವರಿಗೆ ತಿದ್ದಿ ತೀಡಿ ಅವರಿಗೆ ಮಾರ್ಗದರ್ಶನ ಮಾಡಿ ಅವರ ಬದುಕನ್ನು ಉತ್ತಮಗೊಳಿಸಿದಂತ ಒಂದು ಶಕ್ತಿ ಇದೆಯಲ್ಲ, ಆ ಧಾರ್ಮಿಕ ಶಕ್ತಿ ನಮ್ಮ ನಿಮ್ಮೆಲ್ಲರೂ ಯಾರಿಗೂ ಬರಲಿಕ್ಕೆ ಸಾಧ್ಯ ಇಲ್ಲ. ಮೂವತ್ತೈದು ನಲವತ್ತು ವರ್ಷದಿಂದ ತಪಸ್ಸನ್ನ ಗೈದಂತ ಶಕ್ತಿ ಅದು. ಒಂದೇ ಮಾರ್ಗದಲ್ಲಿ ಸತ್ಯ, ಶಾಂತಿ, ಅಹಿಂಸಾ ಮಾರ್ಗದಲ್ಲಿ ತಮ್ಮ ಶಿಕ್ಷಕ ವೃತ್ತಿಯನ್ನ ಮುನ್ನಡೆಸಿಕೊಂಡು ಅನೇಕ ಜನರಿಗೆ ಆಶಾಕಿರಣವಾಗಿರ್ತಕ್ಕಂಥ ಗುರುಗಳ ಅನುಭವವನ್ನ ತಾವು ಯಾರ್ಯಾರು ಗುರುಗಳ ಬಗ್ಗೆ ಅನುಭವವನ್ನ ಕಂಡಿದ್ದೀರಿ, ತಾವು ಯಾರ್ಯಾರು ಗುರುಗಳಿಂದ ಪರಿವರ್ತನೆ ಆಗಿದ್ದೀರಿ, ನಿಮ್ಮ ಅನಿಸಿಕೆಗಳನ್ನು ಒಂದು ಪೇಜಿನಲ್ಲಿ ಬರೆದು ನಿಮ್ಮ ಫೋಟೋವನ್ನು ಅದಕ್ಕೆ ಲಗತ್ತಿಸಿ ಗುರುಗಳಿಗೆ ಮುಟ್ಟಿಸಿದರೆ ಅವುಗಳ ಇತಿಹಾಸದಲ್ಲಿ ಉಳಿಸಬೇಕು. ನಾವು ಸತ್ರೆ ನಮ್ಮ ವಿಚಾರಗಳು ನಮ್ಮ ಜೊತೆಗೆ ಸತ್ತು ಹೋಗ್ತಾವ. ನಾವು ಸತ್ರೆ ನಮ್ಮ ತಲೆಯಲ್ಲಿರ್ತಕ್ಕಂಥ ಒಳ್ಳೆಯ ವಿಚಾರಗಳು ನಮ್ಮ ಜೊತೆಗೇ ಸತ್ತು ಹೋಗ್ಬಾರ್ದು, ಅವು ಭೂಮಿ ಮೇಲೆ ಉಳಿಸಿ ಹೋಗುವಂತಾಗ್ಬೇಕು. ಆ ಕಾರಣದಿಂದಾಗಿ ತಮ್ಮಲ್ಲಿ ಏನು ಗುರುಗಳ ಬಗ್ಗೆ ತಿಳ್ಕೊಂಡಿದ್ದೀರಿ, ಗುರುಗಳು ನಿಮಗೆ ಏನು ಬೋಧನೆ ಮಾಡಿದ್ದಾರೆ, ಗುರುಗಳಿಂದ ನೀವು ಏನು ಪರಿವರ್ತನೆ ಆಗಿದ್ದೀರಿ, ಆ ವಿಚಾರಗಳನ್ನ ನಾವು ದಾಖಲೀಕರಣ ಮಾಡಬೇಕಾಗಿದ್ದು ಬಹಳ ಅವಶ್ಯಕತೆ. ನಮ್ಮ ಇತಿಹಾಸ ನಾವು ತಿಳ್ಕೋಬೇಕು, ನಮ್ಮ ಇತಿಹಾಸ ನಾವು ರಚಿಸಬೇಕು.
ನಮ್ಮ ಇತಿಹಾಸ ಮುಂದಿನ ಜನರೇಷನ್ಗೆ ಉಳಿಸಬೇಕು. ಗುರುಗಳ ಒಂದು ಆದರ್ಶತ್ವವನ್ನ ಸಮಾಜಕ್ಕೆ ನಾವು ತಲುಪಿಸಬೇಕಾಗಿದೆ. ಆ ಒಂದು ಕಾರಣದಿಂದ ತಾವೆಲ್ಲರೂ ಇಲ್ಲಿ ಬಂದಿದ್ದೀರಿ. ತಮ್ಮ ಅನುಭವದ ನುಡಿಗಳನ್ನ ಒಂದು ಪೇಜಿನಲ್ಲಿ ಬರೆದು ಗುರುಗಳಿಗೆ ತಲುಪಿಸಿದರೆ ಮುಂದಿನ ಒಂದೆರಡು ತಿಂಗಳಲ್ಲಿ ಆ ಪುಸ್ತಕ ರೆಡಿ ಆಗ್ತಾ ಇದೆ. ಈಗಾಗಲೇ ಅದು ಮುಕ್ಕಾಲು ಭಾಗ ಮುಗಿದಿದೆ. ಇಂಥ ಎಲ್ಲ ದಾಖಲೆಗಳನ್ನ ಕ್ರೋಢೀಕರಿಸುವುದಕ್ಕೋಸ್ಕರವಾಗಿಯೇ ನಾನು ಈ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಈ ಮೂರು ದಿನ ಇದ್ದು ತಿಳಿದುಕೊಂಡು ತಮಗೆಲ್ಲ ತಿಳಿಸಿ ಆ ಪುಸ್ತಕ ಮುಗಿಸ್ಬೇಕು ಅಂತೇಳಿ ನಾನು ಆಸೆಯನ್ನು ಇಟ್ಕೊಂಡಿದ್ದೀನಿ. ಆ ಹಿನ್ನೆಲೆ ಒಳಗ ಒಂದೆರಡು ಹಿತ ನುಡಿಗಳನ್ನು ಗುರುಗಳು, ಧಾರ್ಮಿಕ ಗುರುಗಳು ಬಹಳಷ್ಟು ಮಾತನಾಡಲಿದ್ದಾರೆ. ಅವರಿಗೆ ಮಾತನಾಡಲಿಕ್ಕೆ ಅವಕಾಶವನ್ನ ಬಿಟ್ಟುಕೊಟ್ಟು ನನಗೆ ಒಂದೆರಡು ಮಾತನಾಡಲು ಕಲ್ಪಿಸಿದಂತ ಈ ವೇದಿಕೆ ಎಲ್ಲ ಕಾರ್ಯಕರ್ತರಿಗೆ ಮತ್ತು ಪೂಜ್ಯರಾಗಿರ್ತಕ್ಕಂಥ ಹುಣಸಾಳ ಗುರುಗಳ ಪಾದಕಮಲಗಳಿಗೆ ಮತ್ತು ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಶರಣರ ಪಾದಕಮಲಗಳ ವಂದಿಸಿ ತಮ್ಮೆಲ್ಲರಿಗೂ ವಂದಿಸಿ ನಾನು ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.